Welcome guys, ಮತ್ತೊಂದು ಚಿಂದಿ ವಿಡಿಯೋಗೆ. ಈ ವಿಡಿಯೋದಲ್ಲಿ ಆಗಕತ್ತೈತಿ ಸೋಲೋ ರ್ಯಾಂಕ್ ಮ್ಯಾಚ್. ಅದು ಲೆಮನ್ ಕ್ಯೂನ್ ಐಡಿ. ಪಾಪ ಲೆಮನ್ ಕ್ಯೂನ್ ಕೊಟ್ಟನ್ರಿ ಅವನ ಐಡಿ ಆಡಂತೇಳಿ. ಅವನ ಐಡಿ ಆಡಕತ್ತೀವಿ ಬರೀ ಗೈಸ್. ಅವನೇ ಹೇಳಿದಪ್ಪ ನನ್ನ ಐಡಿಲಿ ಒಂದಿಟ್ಟು ಆಡ ಹಾಕಂತೇಳಿ. ಸೊ ಅವನ ಐಡಿಲೆ ಆಡಕತ್ತೀವಿ, ನೋಡೋಣ ಅವನ ಅಡಿಯಲ್ಲಿ ಎಂಥ ಎನಿಮೀಸ್ಗಳು ಬರ್ತಾರಂತ. ಸೊ ಮುಂದೊಂದು ಇಬ್ರು ಎಳೆದಿದ್ರೆ ಲಕ್ಷ್ಯ ಕೊಟ್ಟು ನೋಡಿದೆ. ಸೊ ಅವ್ರ ಕಡೆ ಹೋಗ್ಬರ್ರಿ. ಅವನು ನಾನು ನೋಡಿದೇನೋ ಮರ, ಇಲ್ಲಿಂದ ತಸ್ವಿ ಹಾಕೊಂಡು ನೋಡೋದಿಲ್ಲ ನೋಡ್ದು. ಓ ನಾವು ಏನು ಇದು ಕಿಂಗ್ ಫಿಶರ್, ಯಪ್ಪ ಈಗ ಇಳ್ಯಾಕತ್ತಾನಲ್ವ. ಹೋಗೋ ನಾವು ಕಿಂಗ್ ಫಿಶರ್ ಏನು ಇದೆ, ಎಂಥ ಹೊಲಸ್ ಡ್ಯಾಮೇಜು ಮರ ಇದ. ಇಲ್ಲೇ ಆಡ್ಕೊಳ ಅಂತ ತಡ್ರಿ. ಇದು ನೊಗಿನ ಡ್ಯಾಮೇಜ್ ಆಲ್ಮೋಸ್ಟ್ ಐವತ್ತರ ಮೇಲೆ ಬರ್ತದ. ಅವ್ವ ಅರವತ್ತು ಬಿದ್ರಿ ಗೈಸ್, ಇನ್ನೇನು ಪೂರ್ತಿ ಡ್ಯಾಮೇಜ್ ತಾನೆ ಇಲ್ಲಿ. ಯಾವ ಕೆಂಗೋ ಅವ್ನ ಕಡೆ ಗಣ್ ಇಲ್ಲಿ ತಗೋರಿ, ನಾನು ನೋಡೇನಿ. ಆ ಬಾಡ್ಯಾನ್ ಮಗನು ಯಪ್ಪ ಮ್ಯಾಕ್ಸ್ ಸೆವೆನ್ ಮರ ತುಗ್ಗ. ಅಯ್ಯೋ ನಾವು ಹಿಂದಿಂತ್ರ ಈ ಹೊಡೆದಲ್ಲ ಮರ ಅವನು. ಮುಯೆ ಮುಯೆ ಆತ್ರಿ ಗೈಸ್, ಇಬ್ರು ಕೂಡ ಮುಯೆ ಮುಯೆ ಆತ. ಈಗ ರಿವೆಂಜ್ ಟೈಮ್ ಬರ್ರಿ ಗೈಸ್. ರಿವೆಂಜ್ ತಗೋಬೇಕಂದ್ರೆ ರಿವೆಂಜ್ ತಗೋಬೇಕ್ರಿ ಗೈಸ್. ಜಿ ಎ ಟಿನ್ಲೇನ ಹೊಡಿದ ಎಲ್ಲಿದಾನಂತ ಕಾಣುವಲ್ಲ. ಬಟ್ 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 ಹುಕ್ಯಾಂಗು ಕಾಕಾ ಅವ್ವ ಯಾರಿಗೆ ವೇಟ್ ಮಾಡತ್ತಿಲ್ಲ ಬಾಡ್ಯಾನ್ ಮಗ ಮ್ಯಾಗ್ ನೋಡಕತ್ತಾನ. ಏನಪ್ಪ ನಿನ್ನಂಗ ಬಾಟ್ ಇಲ್ಲ, ಲೇಟಾಗಿ ಹೇಳ್ಕೊಂತ. ಇವಂದ್ರಾಗ ಬಂದಾರ್ರಿ ಅವರೇಜ್ ಪ್ಲೇಯರ್ ಬಂದಾರ. ಏನು ನನ್ನಂಗ ಲೆಜೆಂಡ್ಸ್ ಏನು ಬಂದಿಲ್ಲ, ಅವರೇಜ್ ಪ್ಲೇಯರ್ ಬಂದಾರ. ಬರೀ ಸ್ವಲ್ಪ ಲೊಕೇಶನ್ ಚೇಂಜ್ ಮಾಡ್ಕೊಳ್ಳೋಣ. ಇಲ್ಲೇನು ಲೂಟ್ ಇಲ್ಲ. ಬಟ್ ಏನು ಕುತ್ತಾ ಚಾಪ್ ಮರ್ಯಾದಲ್ಲಿ ಒಬ್ಬ ಹೊಡ್ಕೊಂಡ್ ಕುಂತಾವ. ಆಹಾ ಬಂದ್ ನೋಡು. ಹಾ ಇಲ್ಲಿ ಮಟ್ಟ ಬರಾತ್ರಿಕಿಲ್ಲ, ಈಗೇನು ಗಂಡಸ್ತರ ಬಂತ ನೀವು ತುಗ. ಇವನು ಅವನು ಏನು ಇದೆ ಪಿ ನೈಂಟಿ ಹಗ್ಗ ಅವನು. ಓ ಹೋ ಎಂಥ ಸ್ಮಾರ್ಟ್ ಇವ, ಎಂಥ ಕರೆಕ್ಟ್ ಟೈಮಿಗೆ ಉರಿಯನ್ ಹಾಕೊಂಡಂದಿ. ಈಗ ಎಂಥ ಕರೆಕ್ಟ್ ಟೈಮಿಗೆ ಪ್ಯಾಕ್ ಮಾಡ್ಕೊಂಡ. ಹಾಂ ಬಾಡ್ಯಾನ ಮಗ ಹಿಂದೆ ನಿಂತ್ರ ಯಾವ ಲೈನ್ ಕೊಡಾಕತ್ತಾನ್ರಿ ನೋಡೇನಿ. ಓ ಅಯ್ಯೋ ನಾವು ಒನ್ ಟ್ಯಾಪ್ ಓ ಎಂದಾರ ಕೈ ಕೊಡ್ತೈತಿಲ್ಲಪ್ಪ ಇದು. S K S P ninety ಎರಡು ಹೊಲಸ್ಗನ್ನದ ದೂರಿಂದ ಉಣ್ಯಾಕತ್ ನೋಡ್ದು. ಇವ ಎಲ್ಲಿದಾನ? ಆಹಾ ಏನು ಮಾಡತ್ತಿಲ್ಲ ಬಾಡ್ಯಾನ ಮಗ, ಬಾಡ್ಯಾಗ ತಿಂದಿವ್ರಿ ಇವನ. ಪಿ ನೈಂಟಿ ಬಾಡಿ ಶರ್ಟ್ ಅಳಸರಿ ಮಾತ್ರ ಭಾರಿ ಬೆಂಕಿ ರೀ ಇದೆ. ಆ ಎಮ್ ಒನ್ ಏಟ್ ಸೆವೆನ್ ಐತಿ. ಬ ಈ ಸಲ ಎಂ ಪಿ ಫೋರ್ಟಿ ಮತ್ತು ಉಡ್ ಬೇಕಾರೆ ಆಡ್ಸೋಣಂತೆ. ಅವ್ನ ಕಡೆ ಹೋಗೋಣ ನಡ್ರಿ, ಭಾಳ ಮಾತಾಡತ್ತಿದ್ದವ. ಇಲ್ಲಿ ದೂರ ಅಂತ್ರಲ್ಲ ನೋಡಕತ್ತಾನ ಬಾಡ. ಈ I D owner ಹೆಂಗು ಆ ಎನಿಮಿನೂ ಹಂಗೆ. ಆ ಇವು ಕ್ಯಾಂಪರ, ಇವಂದ್ರಾಗ ಬರಾರಂತ್ರು ಇನ್ನೂ ದೊಡ್ಡ ಕ್ಯಾಂಪರ್. ಅವ್ನು ಈ ಮನ್ಯಾಗ ಮೂರು ತಾಸು ಆತು ಹೊಡ್ಕೊಂಡ್ ಕುಂತಾನದ. ಗ್ಲೋವಾಲ್ ನೋಡು, ಆ ಎಲ್ಲೆಲ್ಲಿ ಅಡ್ಕೊಂಡ್ ಕುಂತಾನ ಅನ್ನೋದು ಒಂದು ಇಟ್ಟು ಗೊತ್ತಾಗಲ್ತ. ತುಗ್ಗೋ ಇಲ್ಲೊಂದು ಗ್ಲೋವಾಲ್ ಹಾಕಿದ್ ನೋಡುದು, ಅದು ಇದು ಕಾಣ್ತ್ರಿ ಗೈಸ. ಆಹಾ ದೊಡ್ಡದ ಹೊಂಟ ನೋಡ್ದ ಯಪ್ಪ ಮರ, ಏನು ಕ್ಯಾಂಪರ್ ಅನ್ ಮಕ್ಳದಾರು. ಪೂರ್ತಿ ಡ್ಯಾಮೇಜ್ ಐತಿ ಇದ್ರಾಗ ಸಾಯ್ಬೇಕ್ರಿ ಇವ ನಾನು ಅನ್ಸಿದ ಮಟ್ಟಿಗೆ. ಹಾ ಹತ್ತು ನೋಡಿ ಬಾಡ ನಮಗ ಏನ್ ಕ್ಯಾಂಪರ್ ಅವು ಮರ. ಹಿಟ್ಲಿಸ್ಟ್ ತಗೋಬೇಕು ಮರ. ಇಲ್ಲಿ ಹಿಟ್ಲಿಸ್ಟ್ ತೋಲಿ ಅಂತರು ಎನಿಮಿ ಅಂತರು ಸತ್ರು ಸಿಗುದಿಲ್ಲ. ಈ ಎನಿಮಿಗಳು ನೋಡಂತರು ಹಿಂಗ ಅನ್ಸಾಕತೈತಿ. ಏನ್ ಹುಡುಕ್ಯಾರ ಹುಡಿದಾಗೈತಪ್ಪ. ಹಾ ಇಲ್ಲಿಂದ ಲೊಕೇಶನ್ ಚೇಂಜ್ ಮಾಡ್ಕೊಂಡ್ಬಿಡ್ರಿ. ಲೂಟನು ಇಲ್ಲ ಎನಿಮಿನೂ ಇಲ್ಲ. ಅವ್ವ ಯಾರೋ ಬಾಡ್ಯಾನ ಮಗ ಗಾಡಿ ತೊಗೊಂಡ್ ಅಡ್ಡಾಡಕತ್ತಾನ. ಇಲ್ಲೇ ಎಲ್ಲೋ ಕ್ರ್ಯಾಶ್ ಆದ್ರಿ ಅವ್ನ ಗಾಡಿ ಕ್ರ್ಯಾಶ್ ಆಗಿ ಇಳ್ದವ, ಬಟ್ ಎಲ್ಲಿದಾನಂತ ಗೊತ್ತಿಲ್ಲ. ಅವ್ವ ಚಿಗವ ಹಗ್ಗೋ ಬಂದ್ ಉಳನೆ ಬಿತ್ತು ನಾವು ಕಡತ್. ಚಿಗವ ಗಾಡಿ ಅಲ್ದು ನೀರಾಗ ಸಿಕ್ಕೊಣತೆ ಪ. ಚಿಗವ ಬಕ್ಕೊಂಡ ಹೆಂಗೆ ನೋಡುದು, ಆರಾಮ್ ಸಿರಿ ಮಕ್ಕೊಂಡ ಚಿಗವ. ನಮಗೆ ಬೇಕಾಗಿದ್ದ ಎರಡು ಗಂಟೆ ಚಿಗವ ಕಡೆನೇ ಸಿಕ್ಕು. ಚಿಗೋಗ್ ಏನು ಸೈಕ್ ಒನ್ ಬಿತ್ತಲ್ರಿ ಕಡತ ಆ ಒನ್ ಟ್ಯಾಪಿಗೆ. ನೀವು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಡಿದ್ರೆ ಆ ಒನ್ ಟ್ಯಾಪಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ನಿಮ್ಮ ಹುಡುಗರಿಗೆ ಶೇರ್ ಮಾಡ್ರಿ. ಎನಿಮಿ ಅಂತೂ ಸೊಲ್ರ ಹಿಟ್ ಲಿಸ್ಟ್ ಮಾಡ್ಕೊಳ್ಳೋಣ ಹೂವ. ಬಟ್ ಬಟ್ ಹ್ಯಾವಿ ಡ್ರೈವರ್ ಹೊಂಟ ತಡ್ರಿ ಇಲ್ಲೇ.
ಅಯ್ಯೋ ತಡಿಲಿ, ಹೆವಿ ಡೈವರ್ ಹೊಕ್ಕೇನ್ ಕಾಕ. ಅಯ್ಯೋ ಇವಂಗೇನು ಡ್ಯಾಮೇಜೇ ಬೀಳಿಲ್ಲಲ್ಲು. ಹೋಗೋ ನೋಡಿ, ಏನು ಸ್ಮಾರ್ಟ್ ಪ್ಲೇಯರ್ ಬಂದಾರು ಮರೆ. ಅದ್ರಾಗ ನಮ್ಮ ಮುಂದೆ ಸ್ಮಾರ್ಟ್ ನಡೀದಿಲ್ಲೋ. ನೀ ಎಷ್ಟ ಸ್ಮಾರ್ಟಾಗ ಒನ್ ಟ್ಯಾಪ್ ಬೀಳುದ ಬೀಳುದ, ಒನ್ ಟ್ಯಾಪ್ ಮ್ಯಾಗ ಒನ್ ಟ್ಯಾಪ್. ನಾ ಹಿಟ್ಲಿಸ್ಟ್ ತೊಗೊಳಕ್ ಬಂದೇನಿ, ಇಲ್ಲಿ ಕೈಯಾಗ ಸಿಕ್ ಇಲ್ಲಿಂದ ಹಿಟ್ಲಿಸ್ಟ್ ತೊಗೊಂಡ್ರೆ ಹಿಟ್ಲಿಸ್ಟ್ ಕಡೆ ಹೋಗ್ಬರ್ರಿ. ಈ ಹಿಟ್ಲಿಸ್ಟ್ದಾಗ ಅಂತೂ ಭಾರಿ ಚುರುಕ್ ಅದಾನ್ರಿ. ಹಾಂ, ಚುರುಕ ಆ ಚುರುಕ್ರಿ ಎಲ್ಲಿದಾಣಂತ ಕಾಣವಲ್ಲ. ಆ ಮನ್ಯಾಗ ಇರ್ಬೇಕಂತ ನಂದು ಅನಿಸಿಕೆ, ಬಟ್ ಮನ್ಯಾಗ ಇಲ್ರಿ ಅವ. ಅತ್ತಾಗಿಂದ ಇತ್ತಾಗ, ಅತ್ತಾಗಿಂದ ನಿತ್ತಾಗ ನೆಟ್ವರ್ಕ್ ಅವ್ನ್ ಹೊಂಟತು ನಂದು ಹೊಂಟತು ಗೊತ್ತಾಗವಲ್ತು. ಇಲ್ಲೇ ನಿಲ್ಲೋಣ. ಅವ್ವಾ ಬಂದು ಇಲ್ಲಿ ಹೊಡಿಬೇಕಿತ್ರಿ ನಾನು, ಮಸ್ತ್ ಹೊಂಟೆ ಬೀಳ್ತಿತ್ತ. ಬಟ್ ಇಲ್ಲೇ ನಿಲ್ಲೋಣ, ಬಂದ್ರೆ ಹೊಡಿನು. ಅಯ್ಯೋ ನೋಡು ಮೇ ಏಯ್ ಕಾನ್ ಕಾಣೋಲ್ಲ ನೀನು. ಅಯ್ಯೋ ಮಂಗೇನ್ ಮಗ ಮ್ಯಾಕ್ಸ್ ಸೆವೆನ್ ಹೊಡಿತಾನ ನೋಡ್ದ. ಫೈಟಿಗೆ ನಾ ತಿಂತೀವ ಮತ್ತೇನ್ರ ತಿಂತೀವ ಲೇ. ಆಕೆ ಮ್ಯಾಕ್ ಬಂದ ಫೈರ್ ಮಾಡ್ತಾರದು, ಬಟ್ ಮ್ಯಾಕ್ಸ್ ಸೆವೆನ್ ಲೇ ಬಾಳ ಮಗ. ಓಕೆ ಇರುವತ್ತಕ ಇನ್ನೊಂದು ಹೋಗ್ಬಿಟ್ಟು ಹಿಟ್ಲಿಸ್ಟ್ ತೊಗೊಳ, ಹಿಟ್ಲಿಸ್ಟ್ ತೊಗೊಂಡು ಮತ್ತೆ ಅವ್ನ ಕಡೆ ನಾವು ಉಂಟ್ರಿ ಗೈಸ್. ಇದ್ರಾಗ ಇಲ್ಲೇ ಐತ್ರಿ ಹಿಟ್ಲಿಸ್ಟ್, ಇನ್ನೇನು ದೂರ ಇಲ್ಲ. ಇವ ಹಿಟ್ಲಿಸ್ಟ್ದಾಗ ಇಲ್ಲಿ ಟವರ್ನೇ ಅದಾನೋ ಇಲ್ಲಿ ಗಿಡದ ಹಿಂದದಾನೋ ಗೊತ್ತಾಗ್ವಲ್ತು. ಟವರ್ ಮ್ಯಾಗ ಇರ್ಬೇಕ್ರಿ ಇವ. ನೋಡೋಣ ಟವರ್ ಮೇ. ಆಹಾ ಅನ್ಕೊಂಡಂಗೆ ಟವರ್ ಮ್ಯಾಗ ಅದಾನ್ರಿ. ಒಂದು ಗ್ರೆನೇಡ್ ಕುಕ್ ಮಾಡಿ ಹೋಗಿ ಬಿಡುನಲ್ಲಿ. ಹೋಗು ನೋಡಿ, ಬೆಂಕಿ ಬಿಟ್ಟು ಮರೆ ಹೊಡೆದು ನೋಡಿ ನಡಿಯ ಕಡೆ. ಹಾಂ ಬಾಡ್ಯಾನ್ಕ ವೇಟ್ ಮಾಡೋಣ. ಅಯ್ಯೋ ನೋಡು, ಏ ಎಷ್ಟು ಲಗ ಹೆಂಗೆ ಬಂದು ಅಯ್ಯೋ ಅಯ್ಯೋ ಅಲ್ಲಿಂದ ಇವ್ ಕಡೆ ತಸ್ವೆ ಆಯ್ತು ನಮ್ಮತ್ತು ಎಷ್ಟು ಲಗ ಹೊಳ್ಸೊಂಬಂದು. ತಡಿ ಒಂದಿಟ ಮೆಡಿಕೇಟ್ ಹಾಕೊಂಡು ರಿವರ್ಸ್ ಬಂದು ತಡಿ ನಿನಗೆ ಒಂದಿಟ. ಹಾಂ ಬಾಯ್ ಸಲ. ಓಹೋ ಇವ್ ಇದನ್ನ ಇಟ್ಕೊಂಡು ಮ್ಯಾಕ್ಸಿಮ ಅದಕ್ಕೆ ಜಲ್ದಿ ಜಲ್ದಿ ಮೆಡಿಕೇಟ್ ಹಾಕೊಳಕತೈತಿ. ಹಾಂ ಇವೇನು ಲೇ ಓಡ್ ಹೊಂಟಾಣ ಇವ. ಅಯ್ಯೋ ಇವ್ ಸ್ಟ್ರಾಟಜಿ ಹಾಕತ್ತಾನ ಕಾಣ್ತತ್ರಿ. ಭಾರಿ ಚುರುಕದನ್ಪ ಇವ್. ಬೆಂಕಿ ಬದಾಮಿ ತಿಂತಾನ್ರಿ ಇವ್ ದಿನ. ಇವ್ ನೋಡಿ ರಶ್ ಮಾಡೋಲ್ಲಲ್ಲ ಇವ್ ಬಾಡ್ಯಾನ ಮಗ. ನಾಣ ರಶ್ ಮಾಡ್ದಾಗೈತಿ ಹೊಳ ಮಳ. ಇವ್ ಹೊಳ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಹಿಂದೆ ಹೊಂಟಲ್ಲಿ. ಏ ಬಾಡೆ ಹಿಂದದ ಬಾಲ್ ಉಣಿ ಮಾಪನ ಹೊಂಟ ಹೊಂಟಾನಲ್ಲ ಮರ ಇವ್ ಸುಮ್ಮನೆ ಶಾರ್ಟ್ ಶಾರ್ಟ್ ಪಕ್ಕನ ಹೆಂಗೆ ನೋಡ್ದ ಸುಮ್ಮನೆ. ಏನಿವ ಟಿ ಡಬ್ಲ್ಯೂ ತವನ ಏನೋ ಮರ್ಯಾದ ಇಂಗ್ಲೀಷ್ ಒಂದು ಅಷ್ಟೊಂದು ಪಕ್ಕ ಬರಲ್ರಿ ಗೈಸ್. ನಿಮಗೆ ಅವ್ನ ಹೆಸರು ನೋಡಿದ್ರೆ ಕಾಮೆಂಟ್ ಆಗಿ ಬಿಡ್ರಿ. ಅವ್ನು ನೋಡ್ ಬರ್ರಿ ಗೈಸ್, ಝೋನ್ ಕವರ್ ಮಾಡ್ಕೊಂಡಿಲ್ಲ. ಇಲ್ಲಿ ಝೋನ್ ಕವರ್ ಮಾಡತ್ತಾನಿ, ಬಟ್ ಇಲ್ಲಿ ಫೈಟ್ ಆಗತೈತ್ರಿ ಇಬ್ಬರ ನಡಕ. ನಾವು ಥರ್ಡ್ ಫೈಟಿ ಮಾಡಿದ್ವು ಅಂದ್ರೆ ಮಾಡೋದು. ಅವ್ವ ಮೆಡಿಕಿಟ್ ಆ ನಮ್ಮ ಮುಂದೆ ಹಿಂದೆ ನೋಡೋದು ಬಿಟ್ಟು ಗಾಡಿ ಸಪ್ಳ ಎಂತ ಬಂದವಲ್ಲಿ ಇಲ್ಲಿ ಗಾಂಡುಗಳು. ಇನ್ನೊಬ್ಬ ಅದಾನ್ರಿ ಇಲ್ಲಿ ಮುಂದೆ ಹೆಡ್ ತೋರ್ಸಿದ ಬಿಟ್ಟಿ ಮುಗಿದು ಸತ್ತಂಗ ನೀನು. ಆದ್ರೆ ನೂರ ಹದಿನೆಂಟರದ್ದು ಏನು ಲಿವಟ್ ಬೇಕಾಗಿರೋದು ಉಲ್ಟ್ರಾ ಇಡೋ ಮಂದು ಹಿಟ್ಟು ಹೊಲಸು ಡ್ಯಾಮೇಜ್ ಕೊಡೋದ ನಾಚಿಕೆ ಐತಿಲ್ಲ ನಿನಗೆ ಏಟ್ರ. ಇವ ಹುಡುಗ ಹಿಂದೆ ಗಾಡಿ ನಾವು ಗಾಡಿ ತೊಗೊಂಡು ಹೋಗ್ಬರ್ರಿ. ಅವ್ಗೆ ಬೆನ್ನ ಐತೆ, ಅವ್ಗೆ ಹೊಡಿದ ಬಿಡೋದು ಬೇಡ ಬರ್ರಿ ಗೈಸ್.
ಲಾಸ್ಟ್ ಇನ್ನಿಬ್ಬರು ಗೈಸ್ ಇದಾರೆ ಇಲ್ಲಿ. ಇದ್ರಾಗ ಇನ್ನೊಬ್ಬ ಅದಾನ, ಇನ್ನೊಬ್ಬ ಲ್ಯಾಂಬೋರ್ಗಿನಿ ತಗೊಂಡ್ ಅಡ್ಡಾಡಕತ್ತಾನ. ಇವ್ ನೋಡುದು ಭಾಡ್ಯಾನ ಮಗ. ಆಹಾ, ಅವ ಡ್ಯಾಮೇಜ್ ಕೊಟ್ಟನ್ರಿ, ನಾ ಡ್ಯಾಮೇಜ್ ಕೊಟ್ಟಿನಿ ತಡ್ರಿ. ಇವ್ ತುಗೋ ನಂದ ಕಿಲ್ಲೋ ಇದು ಹೋಗೋ ನೋಡ್ಲ ಬಿಡೋ ಮರೆ ಕಡೆ ಒಂದು ಈಟ್ನು ಡ್ಯಾಮೇಜ್ ನಂದು ಕಿಲ್ ಅದ. ಇವ್ ನೋಡುದು ಲ್ಯಾಂಬೋ ಲ್ಯಾಂಬೋರ್ಗಿನಿ ಅತ್ತಾನ, ಅಲ್ಲಿ ಟಾಪ್ ಬಂದ್ಬಿಡ್ತಾವ ಒಂದು ಲ್ಯಾಂಬೋರ್ಗಿನಿ. ಇನ್ನೇನು ಲಾಸ್ಟ್ ಒನ್ enemy ಹತ್ತು ಕಿಲ್ ಇದ್ರೆ ಆಕತಿ. ಅವನಂತಕ್ಕೆ ನಾವು ರಶ್ ಮಾಡೋಣ, ಅವ ರಶ್ ಮಾಡ್ತಾನೋ ಗೊತ್ತಾಗಲ್ತ. ಹಂಗೆ ರಶ್ ಮಾಡೋನು. ಓ ಅಯ್ಯೋನು ನನಗೆ ಅವಸರ ಹಿಂಗ ಐತೆ ಹೊಡ್ಸ್ಕೊಳ್ಳೋದು. ಹಾಂ, ಲಾಂಚ್ ಪ್ಯಾಡ್ ತೊಗೊಂಡು ಬಂದು ಏನು ದೊಡ್ಡ ಹೊಡ್ಯಾರಂಗೆ ಏನು ಏನು ಕಿಸದ್ ಹೊಡೆದಾರಂಗೆ ಮಂದಿ ಇಲ್ಲ. ಊಟ ಬೇಕಾರ ಇಂಥರ ಕೈ ಕೊಡೋದ್ರಿಪ್ಪ. ಅವಂಗ ಅಲ್ಲಿ ಹೆಡ್ ಶಾಟ್ ಬೀಳಿದ್ರೆ ಮಸ್ತ್ ಆಕೈತ್ರಿ. ಬಟ್ ಅಲ್ಲಿ ಹೆಡ್ ಶಾಟ್ ಬೀಳಿಲ್ಲ, ನಡಿತೈತಿ, ಏನು ಮಾಡಕ್ಕೆ ಆಗೋದಿಲ್ಲರಿಪ್ಪ. ಹೂವ ಈ ಕಡೆ ಬಂದು ಅಲ್ಲೇ ನಾ ಇನ್ನೂ ಈ ಕಡೆ ನೋಡತ್ತಾನಿ. ಇಲ್ಲಿ ಎಷ್ಟು ಸ್ಪೀಡ್ ದಾನು ಲೇವ ಚಕ್ಕ ಸೊಯಗಂಡ. ಹಾಂ, ನೇಡ್ ಹೋಗಿ ಬಿಡಂತಾರೆ ಗೈಸ್. ಎಷ್ಟು ಚಾಲಾಕ್ ಅದಾನಂದಿರಿ ಇವ. ತಗೋದು ನಾ ನೀಟ್ ಕುಕ್ ಮಾಡೋದಕ್ಕೆ ನೀವು ಕುಕ್ ಮಾಡತ್ತಾನ. ಲೇ ಚಿಪ್ಪಾಡೆ ಬಾ ನೋಡು, ನಿಂದ ರೇಟ್ ಇದ್ದಿದ್ದ. ಇವಂದ್ರ ಊಟ ಬೇಕಾರ್ಲೆ ಹೊಡಿದ್ರಿ ಗೈಸ್. ಭಾಳ ಮಾ ಬಿಡ್ಸಿದ್ರಿ ಇವನ್ ತಲಿ. ಹೊಡೆದ್ರೆ ಊಟ ಬೇಕಾರ್ಲೇನ ಹೊಡಿದ ಬಾಲಿ ಊಟ ಬೇಕಾರ್. ಅಂತೂ ಇಂತೂ ಎರಡು ಸಾವಿರ ಜನ ಭೂಯ ಆತ. ಈ ವಿಡಿಯೋ ನಿಮ್ಗೆ ಸ್ವಲ್ಪ ಇಷ್ಟ ಆಗೈತೆ ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಪಟ್ಟಣ ಒನ್ ಕೆ ಕಂಪ್ಲೀಟ್ ಮಾಡಿರಿ. ಸಿಗೋಣ ಮತ್ತೊಂದು ವಿಡಿಯೋಗೆ. Love you all, take care, bye bye.